ತಿಮ್ಮಪ್ಪನಿಗೆ ಗುರುವಾದ ರಾಮಾನುಜಾಚಾರ್ಯರು. ತೊಂಡಮಾನ್ ಚಕ್ರವರ್ತಿಯು ದೇವಾಲಯವನ್ನು ನಿರ್ಮಿಸಿದ ನಂತರ ವೈಖಾನಸಾಗಮದ ಪ್ರಕಾರವಾಗಿ ಶ್ರೀವಾರಿಗೆ ಪೂಜಾ ಕೈಂಕರ್ಯಗಳು ನಡೆಯುತ್ತದೆ. ಸಾವಿರಾರು ವರ್ಷದ ನಂತರ, ಅಂದರೆ ಸುಮಾರು 11ನೇ ಶತಮಾನದಲ್ಲಿ ಕಲಿಯ ಪ್ರಭಾವದಿಂದ ಜನರಲ್ಲಿ ಗೊಂದಲ ಏರ್ಪಟ್ಟುತ್ತದೆ. ಅದೇನೆಂದರೆ, ತಿರುಮಲಾ ಕ್ಷೇತ್ರದಲ್ಲಿ ನೆಲೆಸಿರುವುದು ಸುಬ್ರಹ್ಮಣ್ಯನೆಂದು ಕೆಲವರು ಚರ್ಚಿಸಲಾರಂಭಿಸುತ್ತಾರೆ. ಈ ವಿಷಯ ಯಾದವರಾಜರಿಗೆ ಮುಟ್ಟುತ್ತದೆ. ಈ ಸಂದೇಹವನ್ನು ಬಗೆಹರಿಸಲು ರಾಜ ವಿದ್ವತ್ ಸಭೆಯನ್ನು ಕರೆಯುತ್ತಾನೆ. ಈ ವಿಚಾರಗಳೆಲ್ಲವೂ ಭಗವತ್ ರಾಮಾನುಜಾಚಾರ್ಯರಿಗೆ ತಲುಪುತ್ತದೆ. ಉತ್ತರ ಭಾರತದ ಸಂಚಾರದಲ್ಲಿದ್ದ ರಾಮಾನುಜಾಚಾರ್ಯರು ತಿರುಮಲಾಗೆ ಬರುತ್ತಾರೆ. ರಾಜನ ಸಮ್ಮುಖದಲ್ಲಿ ವಾದವಿವಾದಗಳು ಆರಂಭವಾಗುತ್ತದೆ. ಅಲ್ಲಿದ್ದ ಕೆಲವರು ಈ ಕ್ಷೇತ್ರವು ಸ್ಕಂದ ಕ್ಷೇತ್ರವಾಗಿದ್ದು ಇಲ್ಲಿ ನೆಲೆಸಿರುವುದು ಸುಬ್ರಹ್ಮಣ್ಯನೇ ಎಂದು ಹತ್ತು ಹಲವಾರು ಪುರಾಣ ಉಲ್ಲೇಖಗಳನ್ನು ನೀಡುತ್ತಾರೆ. ಇತ್ತ ಭಗವದ್ ರಾಮಾನುಜಾಚಾರ್ಯರು ಈ ಕ್ಷೇತ್ರದಲ್ಲಿ ನೆಲೆಸಿರುವುದು ಸಾಕ್ಷಾತ್ ಶ್ರೀಮನ್ ನಾರಾಯಣನಾದ ವೆಂಕಟೇಶ್ವರನೇ, ಇದರಲ್ಲಿ ಸಂದೇಹದ ಮಾತೇ ಇಲ್ಲ ಎಂದು ವೇದ ಪುರಾಣ ಇತಿಹಾಸಗಳಿಂದ ನೂರಾರು ಉಲ್ಲೇಖಗಳನ್ನು ನೀಡುತ್ತಾರೆ. ಇದರಿಂದ ರಾಜನಲ್ಲಿ ದ್ವಂದ್ವ ಏರ್ಪಟ್ಟು ರಾಮಾನುಜರಲ್ಲಿ ಇದಕ್ಕೆ ಸೂಕ್ತವಾಗಿ ಸಾಕ್ಷಿಯೊಡನೆ ಈ ವಿಚಾರವನ್ನು ಬಗೆಹರಿಸಬೇಕೆಂದು ಕೇಳಿಕೊಳ್ಳುತ್ತಾನೆ. ಇದು ತಿಮ್ಮಪ್ಪನೇ ನಡೆಸುತ್ತಿರುವ ನಾಟಕವೆಂದು ರಾಮಾನುಜರು ವೆಂಕಟೇಶ್ವರನ ಆಯುಧಗಳಾದ ಶಂಖಚಕ್ರಗಳನ್ನು ಹಾಗೂ ಇತರೆ ದೇವತೆಗಳ ಆಯುಧಗಳನ್ನು ಗರ್ಭಗೃಹದಲ್ಲಿಟ್ಟು ಬಾಗಿಲನ್ನು ಮುಚ್ಚೋಣ, ಅಲ್ಲಿರುವ ದೇವರು ಯಾರೆಂದು ಅವನೇ ನಿರ್ಧರಿಸಿ ಆ ಆಯುಧಗಳನ್ನು ಧರಿಸಿಕೊಳ್ಳಲಿ ಎಂದು ಹೇಳುತ್ತಾರೆ. ರಾಜನಿಗೂ ಇದು ಸೂಕ್ತವಾಗಿ ತೋರಿ ರಾಮಾನುಜರು ಹೇಳಿದಂತೆ ಮಾಡುತ್ತಾನೆ. ಮರುದಿನ ಬೆಳಗ್ಗೆ ರಾಜನ ಸಮ್ಮುಖದಲ್ಲಿ ಬಾಗಿಲು ತೆರೆದಾಗ ಅಚ್ಚರಿ ಕಾದಿರುತ್ತದೆ. ಅಲ್ಲಿ ನೆಲೆಸಿದ್ದ ಸ್ವಾಮಿಯ ಕೈಗಳಲ್ಲಿ ಶಂಖಚಕ್ರಗಳಿರುತ್ತದೆ. ಎಲ್ಲರೂ ದಿಗ್ಭ್ರಾಂತರಾಗುತ್ತಾರೆ. ಶ್ರೀವಾರಿಯ ಮೂರ್ತಿಯಿಂದ ರಾಮಾನುಜ, ಶಂಖಚಕ್ರಗಳನ್ನು ನೀಡಿ ಸಮಾರ್ಷಣ ಮಾಡಿದ ನೀನೇ ನನಗೆ ಗುರು ಎಂಬ ಧ್ವನಿ ಕೇಳಿಬರುತ್ತದೆ.